ಹಿಂದಿನ ಕಾಲದ ಈ
ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ನಡೆದ್ರೆ ಔರಂಗಜೇಬ ದ್ವಾರ ಮಾಡಿದಾಗ ಸಹಜವಾಗಿ ಹಳೆಯ ನೋವುಗಳು ಹೊರಗೆ ಬರ್ತವೆ ಅಂತ.
ಹೌದು,
ಎಸ್,
ಸರ್, ಶಾಜಿಲ್ ಅಹಮದ್ ಅಂತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಸ್ವಾತಂತ್ರ್ಯ ಬಂದು ಒಂದು ಸೆವೆಂಟಿ ಸೆವೆನ್ ಇಯರ್ಸ್ ಆಗಿದೆ ದೇಶಕ್ಕೆ. ಇನ್ನು ನಾವು ಮಂದಿರ್, ಮಸ್ಜಿದ್, reservation, category, cultural hate ಇದು ದಾಟಿ ಮುಂದೆ ಹೆಂಗೆ ಹೋಗಬೇಕು? What is the future? ಇವಾಗ hundred hundred years of independence ಬಂದಾಗ what will be the future of Indian youths? ಈ ಹೇಟ್ರೆಡ್ ಇಟ್ಕೊಂಡು ಹೋದ್ರೆ, ಇವಾಗ ಹೇಳಿದ್ರಿ ನೀವು, ಕಮ್ಯುನಲ್ ಹೇಟು ಬರಿದೆ, ತಲೆಯಲ್ಲಿದೆ, ಇದು ಕಂಟಿನ್ಯೂ ಜನ್ರೇಷನಲ್ ಟ್ರಾಮಾ ಇದೆ. ಅದು ಇದು ಪ್ರೆಸೆಂಟ್ ಇನ್ನೂ ಪುಟ್ ಫಾರ್ವರ್ಡ್ ಆಗ್ತಿದೆ. How to come out of it, ಹೆಂಗೆ, ಏನು ಸೊಲ್ಯೂಷನ್ ಇದಕ್ಕೆ ಅಂತ I think you are the right person to advise.
Full ದೇಶಕ್ಕೆ ಸೊಲ್ಯೂಷನ್ ಹೇಳೋ
ಅಲ್ಲಿ ನಿಮಗೇನು ಅನ್ಸುತ್ತೆ ಅಂದರೆ ಇವು ಇವು ಚರ್ಚೆಗಳ ಚರ್ಚೆಗಳಾಗೋದು ಬೇಡ ಅಂತ. ಯಾಕೆ ಮಂದಿರ ಮಸೀದಿ ಯಾಕೆ ಚರ್ಚೆ ಮಾಡಬೇಕು ಫ್ಯೂಚರ್?
ಅಲ್ಲಲ್ಲ, ಚರ್ಚೆ ಚರ್ಚೆ ಅಂತಲ್ಲ sir, we have to come forward.
ಅದೇ that's what ಅಂದರೆ ಚರ್ಚೆಯನ್ನು ಅಲ್ಲಿಗೆ ಬಿಟ್ಟು ಮುಂದೆ ಹೋಗೋಣ ಅಂತ.
ಅದು ಕೋರ್ಟ್ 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 ಅದು ಕೋರ್ಟ್ ನಡೀತಿದೆ ಸರ್.
ಓಕೆ, ಹ್ಞೂ,
ಅದೇ ಟಾಪಿಕ್ ಹಿಡ್ಕೊಂಡು let's talk about development ಅಂತ ಹೇಳ್ತೀನಿ ನಾನು.
ಓಕೆ,
ಇದೆಲ್ಲ it's not ಮ್ಯೂಚುವಲಿ ಎಕ್ಸ್ಕ್ಲೂಸಿವ್.
ದೇಶ ಹ್ಞೂ it is
ಅದು ಒಂದು ಕಡೆ development ಆಗೋವರೆಗೂ ನಾವು ಇದು ಯಾವುದು ಮಾತಾಡೋದು ಬೇಡ. ಡೆವಲಪ್ಮೆಂಟ್ ಯಾವಾಗ ಆಗುತ್ತೆ? ಪ್ರತಿಯೊಬ್ಬ ಭಾರತೀಯನು he is rich and famous and everything, ಅಲ್ಲಿವರೆಗೂ ನಾವು ಇದ್ರ ಬಗ್ಗೆ ಎಲ್ಲ ಮಾತಾಡೋದು ಬೇಡ. ಇದೆಲ್ಲ ಆಗಲೇ ಇಲ್ಲ ಅಂತ ಇದನ್ನು ಮುಚ್ಚುಮರೆ ಮಾಡಿಬಿಡೋಣ.
ಆ ಥರ ಹೇಳೇ ಇಲ್ಲ ಸರ್ ನಾನು. That is not my statement.
ಇಲ್ಲ, no, develop let us talk about development ಅಂದರೆ you can talk about development and another thing.
That is ಅದೇ ಅದೇ ಹೇಳಕ್ಕೆ ಬರ್ತಿರೋದು ನಾನು. ಇದು ಹಾಂ
ನನ್ನ ವಿಷಯ ಹಿಸ್ಟ್ರಿ, ಸೊ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ.
ಎಸ್.
ನೀವು ಡೆವಲಪ್ಮೆಂಟ್ ಎಕಾನಮಿಸ್ಟ್ನ ಕರ್ಕೊಂಡು ಬನ್ನಿ, ಅವ್ರು ಡೆವಲಪ್ಮೆಂಟ್ ಬಗ್ಗೆ ನಿಮಗೆ ಮಾತಾಡ್ತಾರೆ.
ಅಲ್ಲ ಸರ್, ಪಾಸ್ಟ್ ಹಿಸ್ಟ್ರಿದಲ್ಲಿ ಉಳ್ಕೊಂಬಿಟ್ರೆ ಮುಂದೆ ಹೆಂಗೆ ಅಂತ ಸರ್.
ಅಲ್ಲಲ್ಲ ಅಂದರೆ ಅಲ್ಲಲ್ಲ ಓಕೆ, ನಿಮ್ಮ ಕ್ವಶನ್ ಕೇಳ್ತೇನೆ. ಇವತ್ತಿನ ಕಾಲಕ್ಕೆ ಇದು ರೆಲೆವೆಂಟಾ ಅಂತ ಅವರ ಪ್ರಶ್ನೆ. ಮಂದಿರ ಮಸೀದಿ ಅವಾಗ ಹಂಗಾಗಿತ್ತು, ಅವಾಗ ಹಿಂಗಾಗಿತ್ತು, ಈಗ ಯಾಕೆ ರೆಲೆವೆಂಟ್ ಅದು ಅಂತ.
A country that doesn't know its past, ಅದಕ್ಕೊಂದು ಫ್ಯೂಚರ್ ಇಲ್ಲ. ಭವಿಷ್ಯ ನಿಮ್ಮ ಸುದೃಢ ಮಾಡಿಸ್ಬೇಕು, it should be prosperous ಅಂತ ಹೇಳಿದ್ರೆ ನಿಮ್ಮ ಇತಿಹಾಸ, ನೀವು ಎಲ್ಲಿಂದ ಬಂದ್ರಿ, ನಾವು ಏನು ತಪ್ಪುಗಳನ್ನ ಮಾಡಿದ್ವಿ ಹಿಂದೆ, ಮತ್ತು ಅದನ್ನು ಹೇಗೆ ಅದರ ಪುನರಾವೃತ್ತಿ ಆಗಬಾರದು, that is also very important lesson ಇತಿಹಾಸ ನಮ್ಗೆ ಹೇಳ್ಕೊಡೋದು.
S S,
ಜೊತೆಗೆ ನಮ್ಮ ಪೂರ್ವಜರು ಯಾವ ಏನು ಒಂದು ಒಳ್ಳೆ ಕೆಲಸ ಮಾಡಿದ್ರು ಅದಕ್ಕೆ ನಾವು ನಿಜವಾಗಿ ಒಂದು ಹೆಮ್ಮೆ ಪಡ್ಬೋದು. ನಮ್ಮ ಇತಿಹಾಸದಲ್ಲಿ ನೀವು ನೋಡಿದ್ರೆ ಒಂದು ಸ ಸುರಿಮಳೆ ಕೇವಲ ನಮ್ಮ ನಾವು ಯಾವ್ಯಾವ ಯುದ್ಧನ ಸೋತ್ವಿ, ಅರಬ್ ಇನ್ವೇಷನ್ ಆಗಿರ್ಬೋದು, Battle of Buxar, Battle of Plassey, Panipat, Battle of Tarain, Anglo Mysore war, Anglo Sikh war, Anglo Maratha war, ಇದೆಲ್ಲದರಲ್ಲೂ ಭಾರತ ಮತ್ತು ಭಾರತೀಯರು ಸೋತದ್ದು ಸೋತ ಒಂದು ಇತಿಹಾಸ ನಮಗೆ ಹೇಳ ಹೇಳ್ತಾರೆ.
ಸೋತ್ವಿ. ಎಸ್
ಇವತ್ತು ನಾವು only pre bronze age era civilisation ಇನ್ನೂ ಬದುಕಿರೋದು. ಗ್ರೀಸ್, ರೋಮ್ ಇವೆಲ್ಲ ನಾಶ ಆದಮೇಲೆ ನಾವೇ ಭಾರತ ಅವಾಗಿಂದ ಇನ್ನೂ ಜೀವಂತವಾಗಿ ಉಳ್ಕೊಂಡಿರೋದು. ಒಂದೆರಡು ಯುದ್ಧ ನಮ್ಮ ಪೂರ್ವಜರು ಪಾಪ ಅವರು ಗೆದ್ದಿರ್ಬೇಕಲ್ವ, ಆ ನಾಯಕರು, ಆ ಗೆಲುವುಗಳು, ಅದರ ಇತಿಹಾಸ ಯಾಕೆ ನಮಗೆ ಹೇಳೋದಿಲ್ಲ? ಸೊ ಬ್ರಿಟಿಷರು ಈ ಒಂದು ನಮ್ಮ ನಮ್ಮಲ್ಲಿನ ಒಂದು ಹೀನಭಾವ, ನೀವು your nation of losers, ನಿಮ್ಗೆ ಏನು ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ನಿಮ್ಮ ಮೋಸ್ಟ್ ಏನ್ಷಿಯಂಟ್ ಪೂರ್ವಜರೇನಿದ್ರು ಆರ್ಯನ್ಸ್, ಅವರು ಹೊರಗಡೆಯಿಂದ ಬಂದು ನಿಮ್ಮನ್ನು ಆಳ್ವಿಕೆ ಕೊಟ್ಟರು. ನಿಮಗೆ ವಿದ್ಯಾಭ್ಯಾಸ ಆಗಲಿ, ಸಂಸ್ಕೃತಿ, ನಿಮ್ಮ ಆಳ್ವಿಕೆ, ಇದನ್ನೆಲ್ಲ ಹೊರಗೆಯಿಂದ ಬಂದವರೇ ನಿಮಗೆ ಹೇಳ್ಕೊಡೋರು, ನಿಮಗೆ ಮಾಡೋಕ್ಕೆ ಇವ್ನಿಗೆ ಯೋಗ್ಯತೆ ಇಲ್ಲ ಅಂತ.
ಹೇಳ್ಕೊಟ್ಟಿದ್ದು ಹೌದು.
ಅದು that was the whole intention of history writing. And ನಾವು ಬ್ರಿಟಿಷ್ ಬಂದಿರೋದು ಅದು it's software update, ಅದು ಒನ್ ಪಾಯಿಂಟು, ಇದು ಟೂ ಪಾಯಿಂಟು, ನಾವು ಬಂದಿದ್ದೀವಿ, ಇದು ನಿಮ್ಮ ಕರ್ಮ, ನಾವೆಲ್ಲ ಓ ನಮ್ಮ ಕರ್ಮ ಇದು ಹಿಂಗೆ ಇರೋದು ಅಂತ ನಾವು ಒಪ್ಕೋತೀವಿ. ಸೊ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.